ಹಬ್ಬ ಅಂತೂ ಒಟ್ಟಿನಲ್ಲಿ ಸಾಹಸ ಪಟ್ಟು ಚಿಮ್ನಿನ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅಂಟು ಜಾಸ್ತಿ ಆಗೋಗ್ಬಿಟ್ರೆ ಅಂತೂ ಕ್ಲೀನ್ ಮಾಡೋದಂತೂ ತುಂಬ ಕಷ್ಟ ಆಗೋಗುತ್ತೆ. ಹಂಗಾಗಿ ನಾನಂತೂ ಆ ಸಜ್ಜೆ ಮೇಲೆ ಶೆಲ್ಫಿನ ಮೇಲೆಲ್ಲ ಹತ್ತಿ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಕೆಳಗಡೆಯಿಂದ ಎಟುಕಿಸಲ್ವಲ್ಲ, ಅದಕ್ಕೆ. ನೋಡಿ, ಈಗ ನಾನು ಯಾವ ರೀತಿ ಅಂದರೆ ಏನ್ರಿಂದ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಒಂದ್ಸಲ ತೋರಿಸ್ತೀನಿ ನೋಡಿ. ನಾನು ಎಲ್ಲ ಕಡೆ ನೋಡ್ತಾ ಇದ್ದೆ, ಇದನ್ನು ಹಾಕ್ಕೊಂಡು ಕ್ಲೀನ್ ಮಾಡಿದ್ರೆ ಅದೇ ಬೇಗ ಕ್ಲೀನ್ ಆಗುತ್ತೆ ಕ್ಲೀನ್ ಆಗುತ್ತೆ ಅಂತ ಯಾವ ವಿಡಿಯೋದಲ್ಲಿ ನೋಡಿದ್ರೂ ಕೂಡ ಅದೇ ತೋರಿಸ್ತಾಯಿದ್ರು. ಹಂಗಾಗಿ ನಾನು ನೋಡೋಣ ಕ್ಲೀನ್ ಆಗುತ್ತಾ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಕೂಡ ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡೆ. ತರಿಸ್ಕೊಂಡು ಕ್ಲೀನ್ ಮಾಡೋಣ ಅಂತ ಹೇಳಿ ಪ್ರಯತ್ನ ಮಾಡ್ತಾಯಿದ್ದೀನಿ. ನೋಡ್ತೀನಿ, ನೋಡಿ ತೋರಿಸ್ತೀನಿ ರೀ, ಯಾ ಏನು ತೊಗೊಂಡಿದ್ದೀನಿ ಅಂತ ಹೇಳಿ ನಿಮಗೆ ಒಂದ್ಸಲ ತೋರಿಸ್ತೀನಿ. ಅಂದರೆ ಯಾವ್ದಾವ್ದು ಕ್ಲೀನ್ ಆಗುತ್ತೆ, ಏನೇನು ಕ್ಲೀನ್ ಆಗುತ್ತೆ, ಯಾವ ಥರ ಅಂತ ಹೇಳಿ ತೋರಿಸ್ತೀನಿ ರೀ. ಅಂದರೆ ಏನೇನು ಹೋಗುತ್ತೆ ಅಂತ ಹೇಳಿ ಅವ್ರು ಹೇಳಿದ್ದಂಗೆಲ್ಲ ಆ ಥರ ಎಲ್ಲ ಇದಾಗಲ್ಲ, ಒಟ್ಟಿನಲ್ಲಿ ಆಲ್ಮೋ ಪರವಾಗಿಲ್ಲ. ನೋಡಿ, ಹ್ಯಾಪಿ ಪ್ಲ್ಯಾನೆಟ್ ಅಂತ ತಗೊಂಡೆ ನಾನು. ಆರೆಂಜ್ ಕಲರು, ಅವ್ರು ಯಾವ ಕಲರು ಯೂಸ್ ಮಾಡ್ತಿದ್ರು ನೋಡ್ಕೊಂಡು ಅದೇ ಕಲರ್ದೇ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಚಿಮ್ನಿ ಅಂದರೆ ಕಿಟಕಿ, ಗೋಡೆ, ಟೈಲ್ಸು ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಶೆಲ್ಫ್ಗಳು ಆ ಥರ ಎಲ್ಲ ಕ್ಲೀನ್ ಆಗುತ್ತೆ ನೀಟಾಗಿ. ಅಂದರೆ ನಲ್ಲಿ ಮೇಲೆ ವೈಟ್ ಮಚ್ಚೆ ಮಚ್ಚೆ ಥರ ಆಗಿರುತ್ತಲ್ಲ, ಅದೆಲ್ಲ ಅಷ್ಟೊಂದು ಹೋಗಲ್ಲ, ಸ್ವಲ್ಪ ಸುಮಾರಾಗಿ ಹೋಗುತ್ತೆ. ಅಂದರೆ ಮಾಮೂಲಿ ಈ ಥರ ಚಿಮ್ನಿ ಅಂಟೆಲ್ಲ ಹಿಡ್ದೇ ಇರುತ್ತಲ್ಲ, ಚಿಮ್ನಿ ಮಾತ್ರ ನೀಟಾಗಿ ಕ್ಲೀನ್ ಆಯಿತು ನನಗಂತೂ. ಆದರೂ ಕೂಡ ಅಂದರೆ ಜಾಸ್ತಿ ಅಂಟು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅಂಟಾದರೆ ಜಾಸ್ತಿ ತಿಕ್ಕೋದು ಕಷ್ಟ ಆಗುತ್ತೆ. ಅಂದರೆ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಬೇಕು ಜಾಸ್ತಿ ಹೊತ್ತು, ಆ ಥರ ಎಲ್ಲ ಆಗುತ್ತೆ. ಅದೆಲ್ಲದಕ್ಕಿಂತ ಸ್ವಲ್ಪ ಸ್ವಲ್ಪ ಅಂಟಾಗ್ತಿದ್ದಂಗೆ ಕ್ಲೀನ್ ಮಾಡ್ಕೊಡ್ಬೇಕು. ಏನಂದರೆ ಒಂದು ವಾರಕ್ಕೆ ಈ ಥರ ನಾಲ್ಕೈದು ದಿನಕ್ಕೊಂದೊಂದು ಸಲ ಒರೆಸ್ಕೊಂಬಿಟ್ರೆ ಬೇಗ ಕ್ಲೀನ್ ಆಗುತ್ತೆ. ಅಂದರೆ ನಾನಂತೂ ಅಂದರೆ ನನಗಂತೂ ಕೆಳಗಡೆಯಿಂದ ಮೇಲ್ಗಡೆ ಚಿಮ್ನಿ ಎಟ್ಕಲ್ವಲ್ಲ, ಹಂಗಾಗಿ ನಾನಂತೂ ಆ ಶೆಲ್ಫಿನ ಮೇಲೆ ಹತ್ತಿ ಕೂತ್ಕೊಂಡ್ಬಿಟ್ಟೆ ಒರೆಸೋಣ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಅದರಲ್ಲೇ ಸ್ಪ್ರೇ ಸ್ಪ್ರೇ ಮಾಡೋದಕ್ಕೂ ಕೂಡ ಅವರೇ ಕೊಟ್ಟಿರ್ತಾರೆ, ಅದರಲ್ಲೇ ಇರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಇದನ್ನು ತರಿಸ್ಕೊಂಡಿರೋದು. ನೋಡೋಣ ಹೆಂಗೆ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಎಲ್ಲಿ ನೋಡಿದ್ರು, ಯಾವುದ್ರಲ್ಲಿ ನೋಡಿದ್ರು, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆನೂ ಕೂಡ ಇದೇ ಓಡ್ತಾ ಇತ್ತಲ್ಲ. ನೋಡೋಣ ಹೆಂಗೆ ಕ್ಲೀನ್ ಆಗುತ್ತೆ, ಎಲ್ಲರೂ ಕೂಡ ತೊಗೊಂಡು ಕ್ಲೀನ್ ಮಾಡ್ತಾರಲ್ಲ ಅಂತ ಹೇಳಿ ತೊಗೊಂಡೆ. ಇದು ಟೂ ಹಂಡ್ರೆಡ್ ಆಗುತ್ತೆ. ನಾನು ಬುಕ್ ಮಾಡ್ಕೊಂಡಿದ್ದು ಯಾವುದ್ರಲ್ಲಿ, ಮೀಶೋ ಅಥವಾ ಅನಿಸುತ್ತೆ, ಅದರಲ್ಲಿ ಬುಕ್ ಮಾಡ್ಕೊಂಡಿರೋದು. ನೋಡಿ, ಈಗ ಹಂಗೆ ಫಸ್ಟು ನೋಡೋಣ ಇರಿ. ಫಸ್ಟು ಕ್ಲೀನ್ ಮಾಡೋಕ್ಕೆ ಮುಂಚೆ ಸ್ಟವ್ ಮೇಲೆ ಟೀ ಇಟ್ಟಿದ್ದೆ. ಟೀನ ಸೋಸಿ ಕೊಟ್ಬಿಟ್ಟು ಬಂದಮೇಲೆ ತೋರಿಸ್ತೀನಿ. ಯಾಕಂದರೆ ಅಲ್ಲಿ ಸ್ಪ್ರೇ ಮಾಡೋವಾಗ ಟೀಗೆಲ್ಲ ಆಗೋಗುತ್ತೆ. ಹಂಗಾಗಿ ಫಸ್ಟು ಟೀನೂ ಕೂಡ ಆಗೈತೆ. ಟೀ ಸೋಸ್ ಕೊಟ್ಬಿಟ್ಟು ಆಮೇಲೆ ನಾನು ಕ್ಲೀನ್ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ಅಂದರೆ ಸ್ವಿಚ್ಗಳ್ದು ಅದೇ ಬರುತ್ತಲ್ಲ, ಸ್ವಿಚ್ಗಳಿದೆಯಲ್ಲ, ಅದು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕೂ ಕೂಡ ಸ್ಪ್ರೇ ಹೊಡ್ಕೊಬೋದು. ಗೋಡೆ ಟೈಲ್ಸ್ ಎಲ್ಲ ಇರುತ್ತಲ್ಲ, ಈ ಬಸ್ಲು ಮನೆ ಟೈಲ್ಸ್, ಅದೇ ಬಾತ್ರೂಮ್, ಆ ಥರ ಟೈಲ್ಸ್ಗಳಿಗೂ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಚಿಮ್ನಿ ಅಂತೂ ನೀಟಾಗಿ ಕ್ಲೀನ್ ಆಯಿತು ನೋಡಿ. ಇನ್ನು ನಮಗೆ ನನಗಿನ್ನೂ ಇದೆ ಫಸ್ಟ್ ಟೈಮ್ ಅಲ್ವಾ ತೊಗೊಂಡಿರೋದು. ಸ್ಟಾರ್ಟಿಂಗ್ ಸ್ವಲ್ಪ ಸ್ಪ್ರೇ ಮಾಡೋದು ಒಂದು ಸ್ವಲ್ಪ ಹೆಂಗೆ ಅಂತ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಎಲ್ಲ ಕಡೆಯೂ ಸ್ಪ್ರೇ ಮಾಡಿಬಿಟ್ಟು ಫುಲ್ಲು, ನಾನಂತೂ ಫುಲ್ಲು ಜಾಸ್ತಿನೇ ಸ್ಪ್ರೇ ಮಾಡಿಬಿಟ್ಟಿದ್ದೆ ನೋಡಿ. ಈಗ ಚಿಮ್ನಿನ ತೋರಿಸ್ತೀನಿ. ಫಸ್ಟು ಚಿಮ್ನಿ ಕಾಣಿಸ್ತಾನೆ ಇರಲಿಲ್ಲ, ಹಂಗೆ ವಿಡಿಯೋ ಇಟ್ಟಿದ್ದೆ. ನೋಡ್ತಾ ಇದ್ದೀರಲ್ಲ, ಈಗ ನಾನಿದ್ದಕ್ಕೆ ತರಿಸಿದ್ನೆಲ್ಲ ಒರ್ಸೋಣ ಇದರಿಂದನೇ ಅಂತ ಹೇಳ್ಬಿಟ್ಟೆ. ನಾನು ಕ್ಲೀನ್ ಮಾಡೇ ಇರಲಿಲ್ಲ, ಹಂಗೆ ಬಿಟ್ಟಿದ್ದೆ. ನೋಡೋಣ ಹೆಂಗೆ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಹಿಂಗೆ ಒರೆಸಿದ ತಕ್ಷಣ ಹಂಗೆ ಕ್ಲೀನ್ ಆಗಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ನಾವು ಉಜ್ಜಿ ಕ್ಲೀನ್ ಮಾಡಬೇಕು, ಆವಾಗ ಕ್ಲೀನ್ ಆಗೋದು. ಸುಮ್ಮನೆ ಹಿಂಗೆ ಒರೆಸಿದ ತಕ್ಷಣ ಎಲ್ಲ ಕ್ಲೀನ್ ಆಗಲ್ಲ ಆ ಥರ ಎಲ್ಲ. ನೋಡಿ, ಈ ಥರ ಫುಲ್ಲು ಕ್ಲೀನು, ಮೇಲ್ಗಡೆ ಎಲ್ಲ ಒಡೆದು ಹೊಡೆದಿದ್ದೀನಿ, ಸ್ಪ್ರೇ ಮಾಡಿದ್ದೀನಿ. ನೋಡಿ, ಈಗ ಸ್ಪ್ರೇ ಎಲ್ಲ ಕಡೆನೂ ಫುಲ್ಲು ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಒರೆಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ನಾನಂತೂ ಸ್ಟಾರ್ಟಿಂಗ್ ಅಲ್ವ ಜಾಸ್ತಿನೇ ಹೊಡೆದ್ಬಿಟ್ಟೆ, ಸ್ಪ್ರೇ ಮಾಡಿಬಿಟ್ಟಿದ್ದೀನಿ, ಜಾಸ್ತಿ ಸ್ಪ್ರೇ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಹತ್ತತ್ರ ಅಲ್ಲಿ ಎಷ್ಟೊಂದು ನಾನು ಕ್ಲಿಕ್ ಖಾಲಿ ಮಾಡಿದ್ದೀನಿ. ಕಾಲು ಬಾಟಲ್ ಅಲ್ಲಿ ಅದಕ್ಕೆ ಚಿಮ್ನಿಗೆ ಹೊಡೆದು ಖಾಲಿ ಮಾಡಿಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ ನೋಡಿ. ಈಗ ಹಂಗೂ ಒಂದು ಸ್ವಲ್ಪ ಹೊತ್ತು ಚಿಮ್ನಿಗೆ ಹೊಡೆದಾದ್ಮೇಲೆ ಒಂದು ಸ್ವಲ್ಪ ಬಿಟ್ಟು ನೋಡಿದೆ, ಒಂದು ಹತ್ತು ನಿಮಿಷ ಬಿಟ್ಟೆ ನೋಡಿದೆ. ಒಂದು ಹತ್ತು ನಿಮಿಷನೂ ಬೇಡ, ಒಂದು ಐದು ನಿಮಿಷ ಸಾಕು. ಬಿಟ್ಬಿಟ್ಟು ನೋಡಿದ್ನಲ್ಲ, ಪರವಾಗಿಲ್ಲ, ಅಂಟು ಬರ್ತಾ ಇತ್ತು, ಕೈಗೆಲ್ಲ ಅಂಟ್ಕೋತಾ ಇತ್ತು ನೋಡಿ. ಸ ಹಂಗೆ ಸ್ಟವ್ಗೂ ಕ್ಲೀನ್ ಮಾಡಿಬಿಡ್ಬೇಕು, ಸ್ಟವ್ಗೂ ಹೊಡೆದ್ಬಿಡೋಣ ಅಂತ ಹೇಳಿ ನಾನು ತೋರಿಸ್ತೀನಿ. ಸ್ಟವ್ನು ಕ್ಲೀನ್ ಮಾಡೋದು ತೋರಿಸಿದ್ರಲ್ಲ ಅವ್ರು ಬಂದ್ಬಿಟ್ಟು, ನಾನು ಸ್ಟವ್ಗೆ ಒಂದು ಸಲ ಸ್ಪ್ರೇ ಮಾಡೋಣ ಅಂತ ಹೇಳಿ ಸ್ಪ್ರೇ ಮಾಡಿದೆ ನೋಡಿ. ಇನ್ನು ಅವಾಗ ಟೀ ಮಾಡಿದ್ನಲ್ವ, ಟೀಗಿನ್ನ ಅದಕ್ಕೆ ಸ್ಟವ್ ಅದು ನೋಡಿ, ಅದು ಇನ್ನೂ ಬಿಸಿ ಹೊಗೆ ಬರ್ತೈತೆ. ನೋಡ್ತಾ ಇದ್ರಲ್ಲ, ಅದಕ್ಕೂ ಅಂದರೆ ಸ್ಟವ್ ಏನು ಅವ್ರು ಫುಲ್ಲು ಅಂಟಾಗಿರೋದನ್ನು ತೋರಿಸ್ತಾರೆ, ನಾನೇನು ಫುಲ್ಲು ಅಂದರೆ ಡೈಲಿ ಕ್ಲೀನ್ ಮಾಡೋದ್ರಿಂದ ಏನಂತ ಅಂಟಿಲ್ಲ, ಮಾಮೂಲಿನೇ ಕ್ಲೀನ್ ಮಾಡೋಣ ಯಾವ ಥರ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಗೋಡೆಗೂ ನಾನು ಸಿಕ್ಕಿತ್ತಲ್ಲ ಅಂದ್ಬಿಟ್ಟು ಗೋಡೆ ಟೈಲ್ಸ್ಗೆ ಎಲ್ಲ ಕಡೆನೂ ಸ್ಪ್ರೇ ಮಾಡ್ತಾಯಿದ್ದೆ. ಕಿಟಕಿಗಳಿಗೂ ಸ್ಪ್ರೇ ಮಾಡಿ ಕಿಟಕಿನೂ ಒರೆಸ್ತಾ ಇದ್ದೆ. ಅಂದರೆ ಕಿಟಕಿಗಳು ಎಲ್ಲ ಕ್ಲೀನ್ ಆಗುತ್ತೆ ನೀಟಾಗಿ. ಅಡುಗೆ ಮನೆ ಕಿಟಕಿ ಏನಂದರೆ ಅಡುಗೆ ಮಾಡ್ತಾ ಇರ್ತೀವಲ್ಲ, ಸ್ವಲ್ಪ ಜಿಡ್ಡ ಅಂತ ಇದ್ದೇ ಇರುತ್ತೆ, ಹಂಗಾಗಿನೇ ಕಿಟಕಿನೂ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಕಿಟಕಿ, ಅಡುಗೆ ಮನೆ, ಅಡುಗೆ ಮನೆ ಗೋಡೆ, ಶೆಲ್ಫ್ ಆ ಥರ ಎಲ್ಲ ಅದೆಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಅಡುಗೆ ಮನೆ ಹತ್ರ ಸ್ಟವ್ ಹಿಂದೆಗಡೆ ಗೋಡೆ ಎಲ್ಲ ಇರುತ್ತಲ್ಲ, ಅದು ಸ್ವಲ್ಪ ಅಂಟಾಗೆ ಆಗುತ್ತೆ, ಅಡುಗೆ ಮಾಡ್ತಾ ಮಾಡ್ತಾ ಅಂಟೆ ಇರುತ್ತೆ. ಹಂಗಾಗಿ ಅದಕ್ಕೂ ಕೂಡ ಸ್ವಲ್ಪ ಹೊಡೆದೆ, ಹಂಗೂ ಅದಕ್ಕೂ ಸ್ಪ್ರೇ ಮಾಡಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ತಿಕ್ಕಿ ಎಲ್ಲ ಕಡೆ ಕ್ಲೀನ್ ಮಾಡಬೇಕು.
ನೋಡ್ತಾ ಇದ್ದೀರಲ್ಲ, ಹಂಗೂ ನಾನು ಚೆಕ್ ಮಾಡ್ತಾ ಇದ್ದೀನಿ ಅಂಟು ಬರ್ತಾ ಐತಾ, ಹೆಂಗೆ ಈಗ ತಿಕ್ಬೋದಾ ಅಂದರೆ ಕ್ಲೀನ್ ಮಾಡ್ಬೋದಾ ಅಂದ್ಬಿಟ್ಟು ಈಗ ಶುರು ಮಾಡ್ಕೊತೀನಿ ನೋಡಿ ಕ್ಲೀನ್ ಮಾಡೋದಕ್ಕೆ. ಈಗ ಹಂಗೇನೆ ನೋಡಿ ಕೆಳಗಡೆಯಿಂದ ತಿಕ್ ಕ್ಲೀನ್ ಮಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ನೋಡಿ ಮೇಲೆ ಹತ್ಬಿಟ್ಟೆ, ಶೆಲ್ಫಿನ ಮೇಲೆ ಹತ್ತಿ ಅಲ್ಲಿಂದನೇ ಉಜ್ಜಬೇಕು. ನೋಡ್ಕೊಂಡು ಹುಷಾರಾಗಿ ಉಜ್ಬೇಕಷ್ಟೇ. ಯಾಕಪ್ಪ ಅಂತಂದರೆ ನೀಟಾಗಿ ಇದು ಮಾಡಬೇಕು, ಏನು ಇದು ಮಾಡಬಾರ್ದಲ್ಲ, ಜಾರುತ್ತೆ ಬೇರೆ ಮೇಲ್ಗಡೆ ಶೆಲ್ಫಿನ ಮೇಲೆಲ್ಲ ಜಾರುತ್ತೆ ಹಂಗೆ ನಿಂತ್ಕೊಂಡಾಗ. ಕಿಟಕಿಗಳು ನೀಟಾಗಿ ಹೋಗುತ್ತೆ. ನೋಡಿದೆ, ಚೆಕ್ ಮಾಡಿ ನೋಡಿದೆ, ಕಿಟಕಿನೂ ಕೂಡ ಕಿಟಕಿಗೂ ಸ್ಪ್ರೇ ಮಾಡಿದ್ದೆ ನಾನು. ಕಿಟಕಿನೂ ನೀಟಾಗಿ ಕ್ಲೀನ್ ಆಗುತ್ತೆ, ಜಿಡ್ಡಿನಂಶ ಎಲ್ಲ ಹೋಗುತ್ತೆ. ಹಂಗಾಗಿ ಬೇಕಿದ್ರೆ ಇದಕ್ಕೆಲ್ಲ ಆಗುತ್ತೆ. ಅಂದರೆ ಬಚ್ಚಲ ಮನೆ ನಲ್ಲಿ ಇರುತ್ತಲ್ಲ, ನಲ್ಲಿಗೆ ಸ್ಪ್ರೇ ಮಾಡಿದ್ದೆ, ಏನು ನನಗೇನು ಅಷ್ಟು ಸೆಟ್ ಆಗಲಿಲ್ಲ. ಇದು ಗೋಡೆ ಮತ್ತು ಈ ಚಿಮ್ನಿ ಇದೆಲ್ಲ ಕೂಡ ನೀಟಾಗಿ ಕ್ಲೀನ್ ಆಯಿತು. ನಾನು ನಾನು ಅಂದರೆ ಚಿಮ್ನಿ ಸ್ವಲ್ಪ ಅಂಟೆ ಆಗಿತ್ತಲ್ಲ, ಹಂಗಾಗಿ ಆದರೂ ಕೂಡ ಜಾಸ್ತಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದೆ, ನೀಟಾಗಿ ಕ್ಲೀನ್ ಆಯಿತು ಮಾತ್ರ. ನೋಡಿ ಕ್ಲೀನ್ ಹೆಂಗಾಗುತ್ತೆ, ಲಾಸ್ಟಿಗೆ ಹೆಂಗಿತ್ತು ಅಂತ, ಇವಾಗ ಹೆಂಗೈತೆ, ಲಾಸ್ಟಿಗೆ ಹೆಂಗಿರುತ್ತೆ ಅಂತ ಒಂದ್ಸಲ ತೋರಿಸ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರಾ. ಹಾಗೆ ವಿಡಿಯೋ ನೋಡ್ತಾ ಇರೋರು ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ರೆ ಹಂಗೆ ತಪ್ಪದೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕೊನೆಯವರೆಗೂ ವಿಡಿಯೋ ನೋಡಿ. ಹಂಗೆ ಈ ವಿಡಿಯೋ ಇಷ್ಟ ಆದರೆ ಹಂಗೆ ಒಂದು ಲೈಕ್ ಕೂಡ ಮಾಡಿ. ನೋಡ್ತಾ ಇದ್ರಲ್ಲ ಅಂಟು ನೋಡಿ ಎಷ್ಟು ಅಂಟಾಗಿದೆ, ಎಷ್ಟು ಧೂಳಿದೆ, ಅಷ್ಟು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು ನೀಟಾಗಿ ಈ ಚಿಮ್ನಿಯಿಂದ. ನೋಡಿ ಹೀಗೆ ಫುಲ್ಲು ನೀಟಾಗಿ ಎಲ್ಲ ಉಜ್ಜಿ ಉಜ್ಜಿನೇ ಕ್ಲೀನ್ ಮಾಡಬೇಕು ಸ್ವಲ್ಪ. ಯಾಕಂದರೆ ನೋಡಿ ಶೆಲ್ಫಿನ ಮೇಲಾದರೆ ಕೂತ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಬೋದು, ನೆಲ ಕೆಳಗಡೆಯಿಂದ ಆದರೆ ನೋಡಿ ಎಟ್ಕಲ್ಲ ನನಗೂ. ಅದಕ್ಕೆ ಶೆಲ್ಫಿನ ಮೇಲೆ ನಿಂತ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಹ್ಞೂ ನೋಡಿ ಇವಾಗ ಅಂದರೆ ಅಷ್ಟು ಮೇಲ್ಗಡೆದೆಲ್ಲ ಕ್ಲೀನ್ ಆಯಿತು ಒಟ್ಟಿನಲ್ಲಿ. ಈಗ ಅಲ್ಲಿ ಅಲ್ಲೇ ಮೇಯ್ನು ಒಳಗಡೆ ಇಲ್ಲಿ ಕೆಳಗಡೆ ಇದು ಹಬೆ ಎಳ್ಕೊಳ್ಳುತ್ತಲ್ಲ, ಅಲ್ಲೇ ಮೇಯ್ನು ಕ್ಲೀ ಒರೆಸ್ಬೇಕಾಗಿರೋದು ನೀಟಾಗಿ ಒತ್ತಿ. ಅಲ್ಲೇ ಜಿಡ್ಡಿನಂಶ ಜಾಸ್ತಿ ಇರುತ್ತೆ. ಇದು ನಮ್ದು ಏನಪ್ಪ ಅಂತಂದರೆ ಕೆಲವೊಂದೊಂದಕ್ಕೆ ಪ್ಲೇಟು ತೆಗೆಯೋದಿರುತ್ತೆ ಕೆಳಗಡೆ, ಅದು ಇದಕ್ಕೆ ಕ್ಲೇ ಪ್ಲೇಟೆಲ್ಲ ತೆಗೆಯೋದು ಆ ಥರ ಎಲ್ಲ ಏನಿಲ್ಲ, ಮಾಮೂಲಿ ಕ್ಲೀನ್ ಮಾಡೋದಷ್ಟೇ ಇರೋದು. ನೀಟಾಗಿ ಅಲ್ಲೇ ಕ್ಲೀನ್ ಮಾಡಿ ಒರೆಸ್ಬೇಕು. ನೋಡಿ ಈಗ ಸ್ಟವ್ಗೂ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟವ್ವು ಗೋಡೆ ಎಲ್ಲ ಕ್ಲೀನ್ ಮಾಡಲೇಬೇಕಲ್ಲ, ಇದಕ್ಕೂ ಸ್ಪ್ರೇ ಹೊಡ್ತಿದ್ದೆ ಸ್ಟವ್ಗೂ. ಸ್ಟವ್ನು ಕ್ಲೀನ್ ಮಾಡೋಣ ಅಂತ ಹೇಳಿ ಈಗ ಕೆಳಗಡೆ ಇಳಿದೆ ಮೇಲಿಂದ ಮೇಲೆ. ಈಗ ಹಂಗದ ಒಟ್ಟಿನಲ್ಲಿ ಮೇಲೆ ಚಿಮ್ನಿನೂ ಕೂಡ ಕ್ಲೀನ್ ಆಯಿತು. ಈಗ ಕೆಳಗಡೆ ಸ್ಟವ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಒರೆಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಅಂದರೆ ನೀಟಾಗಿ ಕ್ಲೀನ್ ಆಗುತ್ತೆ ಸ್ಟವ್ವು ಮತ್ತು ಚಿಮ್ನಿ ಎರಡೂ ಕೂಡ ಕ್ಲೀನ್ ಆಗುತ್ತೆ. ಜೊತೆಗೆ ಗೋಡೆ ಅಂತೂ ನೀಟಾಗೆ ಕ್ಲೀನ್ ಆಗುತ್ತೆ. ಸ್ವಿಚ್ ಬೋರ್ಡ್ಗಳು ಆ ಥರ ಅವೆಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಅಂದರೆ ನನಗೂ ಸ್ವಿಚ್ ಸ್ವಿಚ್ ಬೋರ್ಡ್ಗೆ ಸ್ಪ್ರೇ ಮಾಡೋದಕ್ಕಂತೂ ಭಯ ಆಗುತ್ತೆ. ಯಾಕಪ್ಪ ಅಂದರೆ ಕರೆಂಟು ಒಳಗಡೆ ಹೋಗ್ಬಿಟ್ರೆ ಅಂತ ಹೇಳಿ ಭಯನೇ ಆಗ್ತಾ ಇರುತ್ತೆ ನನಗಂತೂ. ನನಗಂತೂ ಸ್ವಿಚ್ ಬೋರ್ಡ್ಗಳು ಒರೆಸ್ಬೇಕು ಅಂದ್ರೇ ಭಯ. ಇನ್ನು ಬೇರೆ ಗೋಡೆ ಬೇಕಾದರೆ ಎಷ್ಟು ಬೇಕಾದರೂ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಬೋದು. ಅಂದರೆ ಸ್ವಿಚ್ ಬೋರ್ಡು ಅಂತಂದ್ರೇ ಭಯ. ಯಾಕಪ್ಪ ಅಂದರೆ ಅಲ್ಲೋ ಒಂದ್ಸಲ ಅದು ಕರೆಂಟ್ ಹೊಡೆದ್ಬಿಡುತ್ತೆ, ಹಂಗಾಗಿ ನೀರಿನ ಅಂಶ ಏನೋ ಒಳಗಡೆ ಹೋದಾಗೆಲ್ಲ ಜಾಸ್ತಿ ನೀರು ಕೈಯಲ್ಲೇ ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ, ಹಂಗಾಗಿ ಭಯ ಆಗುತ್ತೆ. ಇದು ಸ್ಪ್ರೇ ಅಲ್ವಾ, ನೀರಿನ ಅಂಶ ಥರ ಒಳಗಡೆ ಹೋಗ್ಬಿಟ್ರೆ ನಮಗೂ ಕರೆಂಟ್ ಹೊಡೆದ್ಬಿಡುತ್ತೆ ಅಂತ ಭಯ ಆಗುತ್ತೆ. ನೋಡಿ, ಕೊನೆಗೆ ಎರಡೂ ಕೂಡ ಕ್ಲೀನ್ ಮಾಡಿದ್ದೀನಿ. ಇನ್ ಅಂತೂ ಒಟ್ಟಿನಲ್ಲಿ ಕ್ಲೀನ್ ಮಾಡಿದೆ, ಸಾಹಸ ಪಟ್ಟು ಕ್ಲೀನ್ ಮಾಡಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಅಂದರೆ ಹೊಸ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಕ್ಲೀನ್ ಮಾಡ್ತೀನಿ. ನಾನಂತೂ ಇಷ್ಟೇ ಕ್ಲೀನ್ ಮಾಡಿರೋದು, ನೋಡ್ತಾ ಇದ್ದೀರಲ್ಲ, ಇಷ್ಟು ಕರೆಕ್ಟಾಗಿ ಕ್ಲೀನ್ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.